ಓಂ ಶಾಂತಿ. ನಾವೀಗ ನಮ್ಮ ಮೂಲ ಸ್ಮೃತಿಗೆ ತೆರಳೋಣ. ನಮ್ಮ ಮೂಲ ಸ್ವಧರ್ಮವನ್ನು ಅನುಭೂತಿ ಮಾಡೋಣ. ಕೆಲವು ಕ್ಷಣಗಳಿಗಾಗಿ ಎಲ್ಲ ಜವಾಬ್ದಾರಿಗಳನ್ನು ಡ್ರಾಮಾ ಅನುಸಾರ ಎಲ್ಲವನ್ನೂ ಬದಿಗಿಟ್ಟು ಶರೀರ, ಶರೀರದ ಸಂಬಂಧಗಳು ಮತ್ತು ಯಾವುದೇ ಜವಾಬ್ದಾರಿಗಳೆಲ್ಲವನ್ನ ಈ ಕೆಲವು ಕ್ಷಣಗಳಿಗಾಗಿ ಸಂಪೂರ್ಣವಾಗಿ ಮರೆತು ಪಾತ್ರದಿಂದ ಅತೀತರಾಗಿ ನಾನು ಆತ್ಮದ ಮೂಲ ನೆಲೆಯನ್ನು ಅನುಭವ ಮಾಡೋಣ. ನೇರವಾಗಿ ಕುಳಿತುಕೊಳ್ಳಿ. ಶರೀರವನ್ನು ಎಷ್ಟು ನೇರವಾಗಿ ಇಟ್ಟುಕೊಂಡಿರುವಿರೋ ಶರೀರವನ್ನು ಹೇಗೆ ಬೇಕೋ ಹಾಗೆ ಆರಾಮದಾಯಕವಾಗಿ ಇಟ್ಟುಕೊಂಡಿದ್ದೀರೋ ಅಷ್ಟೇ ನೇರವಾಗಿ ಮತ್ತು ಅಷ್ಟೇ ಆರಾಮದಾಯಕವಾಗಿ ಮನಸ್ಸನ್ನು ಕೂಡ ಇಟ್ಟುಕೊಳ್ಳಿ. ಏಕೆಂದರೆ ಈ ಒಂದು ಅನುಭೂತಿಯಲ್ಲಿ ಎಷ್ಟು ಶರೀರದಿಂದ ಅತೀತನಾಗುವೆನೋ ಅಷ್ಟೇ ಮನಸ್ಸಿನಿಂದಲೂ ಅತೀತವಾಗಬೇಕಾಗಿದೆ.
ಹೇಗೆ ಶರೀರದಲ್ಲಿ ಎಲ್ಲವೂ ನಡೆಯುತ್ತಿದ್ದರೂ ಸಹ ಎಲ್ಲದರಿಂದ ಭಿನ್ನನಾಗಿ ಶರೀರವನ್ನು ಮರೆಯುತ್ತಿದ್ದೇನೆಯೋ, ಹಾಗೆಯೇ ಮನಸ್ಸಿನಲ್ಲಿ ಸೂಕ್ಷ್ಮ ತರಂಗಗಳು ಇದ್ದರೂ ಸಹ ಅದರಿಂದಲೂ ಅತೀತರಾಗುವ ಅಭ್ಯಾಸವನ್ನು ಮಾಡೋಣ. ಏಕೆಂದರೆ ಈ ಸ್ಥೂಲ ಶರೀರ ಮತ್ತು ಸೂಕ್ಷ್ಮ ಶರೀರ ಅಥವಾ ಸೂಕ್ಷ್ಮ ಇಂದ್ರಿಯಗಳಿಂದಲೂ ಅತೀತನಾಗುವ ಅಭ್ಯಾಸವೇ ಅಶರೀರಿ ಅಭ್ಯಾಸವಾಗಿದೆ ಮತ್ತು ನಿರಾಕಾರ ಸ್ಮೃತಿ ಸ್ವರೂಪರಾಗುವುದು ಆಗಿದೆ. ಈಗ ಬಹಳ ಆನಂದದಾಯಕವಾಗಿ, ಆರಾಮದಾಯಕವಾಗಿ ಶರೀರ ಮತ್ತು ಮನಸ್ಸನ್ನು ಸ್ವಚ್ಛವಾಗಿ ಮತ್ತು ಶಿಸ್ತಿನಿಂದ ಅವುಗಳನ್ನು ಇಟ್ಟುಕೊಳ್ಳಿ. ಶರೀರ ಮತ್ತು ಮನಸ್ಸನ್ನು ನಿಮ್ಮ ಹತೋಟಿಯಲ್ಲಿಯೇ ಇಟ್ಟುಕೊಳ್ಳಿ. ನೀವೀಗ ಸ್ಥೂಲ ಶರೀರದ ಮಾಲೀಕರಷ್ಟೇ ಅಲ್ಲ, ಸೂಕ್ಷ್ಮ ಶರೀರದ ಮಾಲೀಕರು ಮತ್ತು ಸೂಕ್ಷ್ಮ ಇಂದ್ರಿಯಗಳ ಮಾಲೀಕರೂ ಆಗಿದ್ದೀರಿ. ಅದೇ ನಾನೊಂದು ಚೈತನ್ಯ ಆತ್ಮ. ನಾನು ಆತ್ಮ. ಈ ಭ್ರುಕುಟಿಯ ಮಧ್ಯದಲ್ಲಿ ಸ್ಥೂಲ ಮತ್ತು ಸೂಕ್ಷ್ಮ ಶರೀರಗಳನ್ನು ಧಾರಣೆ ಮಾಡಿಕೊಂಡಿರುವ ನಾನು ಆತ್ಮನಾಗಿದ್ದೇನೆ.
ನಾನು ನಿರಾಕಾರನಾಗಿದ್ದೇನೆ. ನಾನು ಜ್ಯೋತಿಸ್ವರೂಪನಾಗಿದ್ದೇನೆ. ನಾನು ಪ್ರೇಮ ಸ್ವರೂಪನಾಗಿದ್ದೇನೆ. ನಾನು ನಿರ್ಭಯ ಸ್ವರೂಪನಾಗಿದ್ದೇನೆ. ನಾನು ಆತ್ಮನಾಗಿದ್ದೇನೆ. ನಾನು ಮಾಲೀಕನಾಗಿದ್ದೇನೆ. ನಾನು ಆತ್ಮನಾಗಿದ್ದೇನೆ. ನಾನು ಮಾಲೀಕನಾಗಿದ್ದೇನೆ. ಇದೇ ಅನುಭವವನ್ನು ಒಂದು ನಿಮಿಷಗಳ ಕಾಲ ಅನುಭವ ಮಾಡಿ. ನಾನು ಆತ್ಮನಾಗಿದ್ದೇನೆ. ಭ್ರುಕುಟಿಯ ಸಿಂಹಾಸನದಲ್ಲಿ ಕುಳಿತಿದ್ದೇನೆ. ನಾನು ಚೈತನ್ಯ ಆತ್ಮನಾಗಿದ್ದೇನೆ. ಸಾವಿಲ್ಲದ, ಕೇಡಿಲ್ಲದ ಚೈತನ್ಯನಾಗಿದ್ದೇನೆ. ನಾನು ಆತ್ಮನಾಗಿದ್ದೇನೆ.
ಆಹಾ, ಈ ಸ್ಮೃತಿಯಲ್ಲಿ ಎಷ್ಟೊಂದು ಸಂತೋಷವಿದೆ, ಎಷ್ಟೊಂದು ಆನಂದವಿದೆ, ಎಷ್ಟೊಂದು ನಿರ್ಭಯತೆ ಇದೆ, ಎಷ್ಟೊಂದು ನಿಶ್ಚಿಂತತೆ ಇದೆ. ಈ ನನ್ನ ಮೂಲ ಸ್ಮೃತಿ, ಈ ಸ್ಮೃತಿಯಿಂದ ವಂಚಿತನಾಗಿ ಸಾವಿರಾರು ವರುಷಗಳಿಂದ ಬಳಲುತ್ತಿದ್ದೆ. ನನಗೀಗ ನನ್ನ ಸ್ಮೃತಿ ಆನಂದವನ್ನು ತರಿಸುತ್ತಿದೆ. ನಾನೊಂದು ಆತ್ಮನಾಗಿದ್ದೇನೆ, ನಾನೊಂದು ನಕ್ಷತ್ರವಾಗಿದ್ದೇನೆ, ನಾನು ಚೈತನ್ಯನಾಗಿದ್ದೇನೆ, ನಾನೊಂದು ಪಾತ್ರಧಾರಿ ಆತ್ಮ ಮಾತ್ರನಾಗಿದ್ದೇನೆ. ಈ ಸ್ಥೂಲ ಸೂಕ್ಷ್ಮ ಶರೀರಗಳನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯಿಸಲು ಬಂದ ಪಾತ್ರಧಾರಿ ಆತ್ಮ ನಾನು. ಆಹಾ, ಈ ನನ್ನ ಸ್ಮೃತಿಯಲ್ಲಿಯೇ ಎಷ್ಟೊಂದು ಶಕ್ತಿ ಇದೆ, ಎಷ್ಟೊಂದು ಆನಂದವಿದೆ. ಇದೇ ನನ್ನ ನೈಜತೆಯಾಗಿದೆ, ಇದೇ ನನ್ನ ಅಸ್ತಿತ್ವವೂ ಆಗಿದೆ, ಇದೇ ನನ್ನ ಧರ್ಮವೂ ಆಗಿದೆ. ಎಷ್ಟೊಂದು ಶಾಂತಿಯೇ ಶಾಂತಿ ನನ್ನೊಳಗಡೆ ಇದೆ. ನನಗೀಗ ಯಾವುದೇ ಸಂಶಯಗಳಿಲ್ಲ, ನನಗೀಗ ಯಾವುದೇ ಭಯಗಳಿಲ್ಲ, ನನಗೀಗ ಯಾವುದೇ ಇಚ್ಛೆಗಳಿಲ್ಲ, ನನಗೀಗ ಯಾವುದೇ ರಾಗದ್ವೇಷಗಳಿಲ್ಲ.
ನಾನೊಂದು ಆತ್ಮನಾಗಿದ್ದೇನೆ. ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ. ನಾನು ಚೈತನ್ಯನಾಗಿದ್ದೇನೆ. ನಾನೊಂದು ಜ್ಯೋತಿಯಾಗಿದ್ದೇನೆ. ನಾನು ನಿರಾಕಾರನಾಗಿದ್ದೇನೆ. ಈಗ ನನಗಾರು ಶತ್ರುಗಳಿಲ್ಲ. ನಾನು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಇಲ್ಲಿ ನನಗೆ ಬೇರೆಯವರಾರೂ ಇಲ್ಲ. ಎಲ್ಲರೂ ನನ್ನವರೇ, ನಾನು ಎಲ್ಲರವನು. ನಾನೊಂದು ಆತ್ಮನಾಗಿದ್ದೇನೆ. ನಾನೊಂದು ಆತ್ಮನಾಗಿದ್ದೇನೆ. ನಾನು ಚೈತನ್ಯನಾಗಿದ್ದೇನೆ. ನಾನು ಸಂಪೂರ್ಣನಾಗಿದ್ದೇನೆ. ನಾನು ಸಂಪನ್ನನಾಗಿದ್ದೇನೆ. ನಾನು ಸಂತೃಪ್ತನಾಗಿದ್ದೇನೆ. ನನಗೀಗ ಯಾವುದೇ ಆತಂಕಗಳಿಲ್ಲ, ಯಾವುದೇ ವೇದನೆಗಳೂ ಇಲ್ಲ. ಯಾವುದೇ ಉದ್ವೇಗವೂ ಇಲ್ಲ, ಯಾವುದೇ ಶತ್ರುತ್ವವೂ ಇಲ್ಲ. ನಾನೊಂದು ಆತ್ಮನಾಗಿದ್ದೇನೆ. ನಾನೊಂದು ಚೈತನ್ಯನಾಗಿದ್ದೇನೆ. ನಾನು ನಿರಾಕಾರನಾಗಿದ್ದೇನೆ. ಆಹಾ, ನನ್ನ ಮೂಲ ಅಸ್ತಿತ್ವ, ನನ್ನ ಮೂಲ ಸ್ವಧರ್ಮ, ನನ್ನ ಮೂಲ ಸ್ವರೂಪ, ನನ್ನ ಮೂಲ ಸ್ಮೃತಿಯಲ್ಲಿ ಎಷ್ಟೊಂದು ಆನಂದವಿದೆ. ನನಗೀಗ ಅತೀಂದ್ರಿಯ ಸುಖವಾಗುತ್ತಿದೆ.
ಅತೀಂದ್ರಿಯ ಸುಖವಾಗುತ್ತಿದೆ. ನಾನೊಂದು ಮುಕ್ತ ಆತ್ಮನಾಗಿದ್ದೇನೆ. ನಾನೊಂದು ಹಾರುವ ಪಕ್ಷಿಯಾಗಿದ್ದೇನೆ. ನಾನೊಂದು ನಿರ್ಬಂಧನ ಆತ್ಮನಾಗಿದ್ದೇನೆ. ನಿಶ್ಚಿಂತ ಆತ್ಮನಾಗಿದ್ದೇನೆ. ಆಹಾ, ಈ ಶಬ್ದಗಳನ್ನು ಸಂಕಲ್ಪದಲ್ಲಿ ತರಲು ಸಾಧ್ಯವಾಗುತ್ತಿರಲಿಲ್ಲ. ಆದರೀಗ ಸ್ವತಃ ಅನುಭವಿಸುತ್ತಿದ್ದೇನೆ. ನಾನು ಬಂಧನ್ಮುಕ್ತ ಆತ್ಮನಾಗಿದ್ದೇನೆ. ನಾನು ನಿರ್ಬಂಧನ್ ಆತ್ಮನಾಗಿದ್ದೇನೆ. ನಾನು ಹಾರುವ ಪಕ್ಷಿಯಾಗಿದ್ದೇನೆ. ನಾನು ನಿಶ್ಚಿಂತ ಆತ್ಮನಾಗಿದ್ದೇನೆ. ನನಗೀಗ ಯಾವುದೇ ಚಿಂತೆಗಳಿಲ್ಲ. ನನಗೀಗ ಯಾವುದೇ ಭಯಗಳಿಲ್ಲ. ನನಗೀಗ ಯಾವ ವಿಘ್ನವೂ ಇರುವುದಿಲ್ಲ. ಇನ್ನಾರೂ ನನಗೆ ಶತ್ರುಗಳಿಲ್ಲ. ನಾನೊಂದು ಆತ್ಮನಾಗಿದ್ದೇನೆ. ನಾನು ನಿಶ್ಚಿಂತನಾಗಿದ್ದೇನೆ. ಆಹಾ, ಎಷ್ಟೊಂದು ಸುಂದರವಾದ ಅನುಭೂತಿಯನ್ನು ನಾನು ಮಾಡುತ್ತಿದ್ದೇನೆ. ಇದೇ ಅಲ್ಲವೇ ಜೀವನ್ಮುಕ್ತ ಸ್ಥಿತಿ? ಇದೇ ಅಲ್ಲವೇ ಬಂಧನ್ಮುಕ್ತ ಸ್ಥಿತಿ? ಇದೇ ಅಲ್ಲವೇ ನಿರಾಕಾರ ಸ್ಥಿತಿ? ಆಹಾ, ಈ ಒಂದು ಅನುಭೂತಿಗಾಗಿಯೇ ಸಾವಿರಾರು ವರ್ಷಗಳಿಂದ ಪರಮಾತ್ಮ ತಂದೆಯನ್ನು ಬೇಡುತ್ತಿದ್ದೆನು. ಕಂಡ ಕಂಡಲ್ಲಿ ಅಲೆಯುತ್ತಿದ್ದೆನು ಇದೇ ಒಂದು ಅನುಭೂತಿಗಾಗಿ. ಆ ಸುದಿನ ಈಗ ನನಗೆ ಬಂದಾಗಿದೆ.
ಪರಮಾತ್ಮ ತಂದೆಯೇ ಬಂದು ನನ್ನ ಮೂಲ ಅಸ್ತಿತ್ವವನ್ನು ತಿಳಿಸಿ ನನ್ನ ಮೂಲ ಸ್ಮೃತಿಯನ್ನು ಕೊಟ್ಟಿದ್ದಾರೆ. ಆ ಪರಮಾತ್ಮ ತಂದೆಗೆ ಕೋಟಿ ಕೋಟಿ ಧನ್ಯವಾದಗಳು. ಬಾಬಾ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. ನಿಮ್ಮ ಈ ಉಪಕಾರವನ್ನು ಯಾವ ಜನ್ಮದಲ್ಲೂ ತೀರಿಸಲಾರೆನೋ ಬಾಬಾ. ಐದು ಸಾವಿರ ವರ್ಷಗಳಿಂದ ಪಾತ್ರದ ಬಂಧನದಲ್ಲಿದ್ದ ನನಗೆ ಈ ಸ್ಮೃತಿಯನ್ನು ಕೊಟ್ಟು ಜೀವನ್ಮುಕ್ತಿಯ ಅನುಭೂತಿಯನ್ನು ಮಾಡಿಸುತ್ತಿರುವೆ, ಬಂಧನ್ಮುಕ್ತ ಅನುಭೂತಿಯನ್ನು ಮಾಡಿಸುತ್ತಿರುವೆ. ಬಾಬಾ, ಸದಾ ನಾನು ನಿನಗಾಗಿಯೇ, ನಿನ್ನ ಸ್ಮೃತಿಗಾಗಿಯೇ, ನೀನು ಬೋಧಿಸಿರುವ ಈ ಜ್ಞಾನದ ಸ್ಮೃತಿಯಲ್ಲಿಯೇ ನನ್ನ ಆನಂದ ಇದೆ, ನನ್ನ ಅಸ್ತಿತ್ವವೂ ಇದೆ, ನನ್ನ ಭವಿಷ್ಯವೂ ಇದೆ. ಧನ್ಯವಾದ ಬಾಬಾ, ಧನ್ಯವಾದ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಇದೇ ರೀತಿಯಾಗಿ ನಾನು ಬೇರೆ, ಶರೀರ ಬೇರೆ, ಈ ಪಾತ್ರ ಬೇರೆ, ನಾನು ಪಾತ್ರಧಾರಿ ಬೇರೆ, ಈ ದೇಹದಿಂದ ಭಿನ್ನನಾಗಿರುವ ಮಾಲೀಕ ನಾನು ಬೇರೆ ಎನ್ನುವ ಸ್ಮೃತಿಯನ್ನು ಸದಾಕಾಲ ಅಭ್ಯಾಸ ಮಾಡುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡೋಣ. ಈ ಶರೀರದಲ್ಲಿದ್ದೂ ಸಹ ಜೀವನ್ಮುಕ್ತಿಯ ಅನುಭೂತಿಯನ್ನು ಪಡೆಯೋಣ. ನಾನು ಆತ್ಮ ಆತ್ಮ ಎನ್ನುವ ಭಾವದಲ್ಲಿದ್ದು ಎಲ್ಲರೂ ನನ್ನವರೆನ್ನುವ ಭಾವದಲ್ಲಿ ಬಂದು ರಾಗದ್ವೇಷಗಳಿಂದ ಮುಕ್ತರಾಗೋಣ. ಆತ್ಮೀಯ ದೃಷ್ಟಿಯನ್ನು ಬೆಳೆಸಿಕೊಳ್ಳೋಣ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.